ಸಂಜೆ ಹೊತ್ತು ಮಕ್ಕಳು ಮರಿಗಳೆಲ್ಲ ಮಾವ ಬರ್ತಾನೆ ಮಾವ ಬರ್ತಾನೆ ಮಾವ ಬರ್ತಾನೆ ಕೃಷ್ಣ ಮಾವ ಬರ್ತಾನೆ ಅಂತ ಕಾದದ್ದೇ ಬಂತು.
ಹೌದು, ಹ್ಮ್ ಅಂಕಿಗೆ ಹೋಗು ಬಡಗಿಗೆ ಹೋಗು, ನಿನ್ನೆ ಶೈಲಿ ನೀ ಬಿಡುವುದಿಲ್ಲ ಅಂತ ನಮ್ಗೆ ಗೊತ್ತು.
ನಾನು ಅದನ್ನು ಬಿಟ್ಟರೆ ನಾನಲ್ಲಲ್ಲ ಈ
ಹಾ, ಈಗ ಬ್ರಾಹ್ಮಣರು ಪೂಜೆ ಮಾಡುವುದು ಅದಕ್ಕೆಯ, ಅವ್ರು ಮಾಡುದು.
ಅಲ್ಲ, ಹಾಗಲ್ಲ, ನಾ ನಾನು ದ್ರೋಣರ ನೀನು ಸಿಕ್ಕಿಸಿ ಹಾಕಬೇಡ ಇನ್ನು.
ಹಾ,
ನೀನು ನಾಳೆ ಯಾರಾದರೂ ಕೌರವ ಹೀಗೆ ಹೇಳಿದ ಅಂತ ಹೇಳುವಾಗ ಮಾಡು. ನಾನು ನನ್ನ ದ್ರೋಣರ ಬಗ್ಗೆ ಮಾತಾಡಿದ್ದು, ಆ ಬ್ರಾಹ್ಮಣರ ವಿಷಯ ಅಲ್ಲ, ಇದು ನಮ್ಮ ಆಚಾರ್ಯರ ಬಗ್ಗೆ ಮಾತಾಡಿದ್ದು.
ಅಷ್ಟಕ್ಕೆ. ಹಾ ಹಾ,
ನಿನ್ನ ಆ ಕೊಂಕು ನನಗೆ ಅರ್ಥ ಆಗ್ತದೆ. ನಾವು ಎಂತೆಂಥ ಕೊಂಕಿನವರೊಟ್ಟಿಗೆ ಇದ್ದವರು ಗೊತ್ತುಂಟ ನಿನಗೆ?
ಕೌರವ, ಅಡುಗೆ ಮನೆಗೆ ಸುಣ್ಣ ಯಾಕೆ?
ಹ ಆ
ನಿನ್ನ ಮುಂದೆ ನಾನು ಕೊಂಕ ಮಾತಾಡ್ಬೇಕಾ?
ಆ ಅಡುಗೆ ಮನೆಯಲ್ಲಿ ಸುಣ್ಣ ಯಾಕೆ?
ಹಾ,
ಮಸಿಯೇ ಹಿಡಿದಿರ್ತದೆ. ನೀ ಹುಟ್ಟಿ ಬಂದ ಹೊಟ್ಟೆಯೇ ಈಗ ಸಂಕಟ ಪಡ್ತಾ ಉಂಟಲ್ಲ, ಅದು ವಿಷಯ.
ಅಂದ್ರೆ
ಜೀವಮಾನದಲ್ಲಿ ಎಲ್ಲಾ ದಿಕ್ಕಿನಲ್ಲಿಯೂ ನಿನಗೆ ಒಳ್ಳೆದು ಮಾಡಿದೆ ಮಾಡ್ಲಿಕ್ಕಾಗಿದೆ ಎನ್ನುವುದನ್ನು ನಾವು ಒಪ್ಪಿಕೊಳ್ಳುವಲ್ಲ.
ನಿನಗೂ ಒಳ್ಳೇದಾಗದೇ ಇರಬಹುದು, ಒಳ್ಳೇದನ್ನ ಬಯಸಿದವರಿಗೆ ಒಳ್ಳೇದಾಗಿದೆ ಅಲ್ವಾ?
ಬಿಡೋ, ಅದು ವಿಷಯ ಅಲ್ಲ.
ಹಾ, ಹ್ಮ್
ನೀನೀಗ ನನ್ನಲ್ಲಿ ಕೇಳಿದೆಯಲ್ಲ, ಅರಸಾಮುನಿದಿಹೇ ಯಾಕೆ ನನ್ನ ಮುನಿಸು ನಿನಗೆ ಸರಿಯಾ?
ಹ್ಮ್ ಹ್ಮ್ ಹ್ಮ್
ಈಗ ನಾನೊಂದು ಮುನಿಸಿಕೊಳ್ಬೇಕು ಅಂತ ಇದ್ರೆ ನೀ ಅಷ್ಟು ದೊಡ್ಡ ಜನ ಆಗ್ಬೇಡುವ.
ಅದೇ ಹೇಳಿದ್ದು. ಹ್ಮ್, ಹೌದು.
ನಿನ್ನನ್ನು ನಾನು ದೊಡ್ಡವ ಅಂತ ಒಪ್ಪಲೇ ಇಲ್ಲ.
ಹಾಗಾದ್ರೆ ಅದಕ್ಕೆ ಹೇಳಿದ್ದು ಕರುಣೆ ತೋರಬಾರದೆ.
ಆ ಕರುಣೆಗೂ ನೀನು ಪಾತ್ರ ಅಲ್ಲ, ನನಗೆ ಅತ್ಯಂತ ಆತ್ಮೀಯನೂ ಅಲ್ಲ ನೀನು.
ಹಾಗಾದ್ರೆ ಮತ್ತೆ?
ನನ್ನ ಸಿಟ್ಟಿಗೂ ನೀನು ಜನ ಅಲ್ಲ, ನನ್ನ ಕರುಣೆಗೂ ನೀನು ಪಾತ್ರನಲ್ಲ.
ಹಾ, ಹ್ಮ್,
ಹಾಗಾದ್ರೆ ಯಾಕೆ ನಾ ಕೂತೆ?
ಯಾಕೆ?
ನೀನು ಗೋಪಾಲಕ, ಗೋಪನ ಗುಣಗಳನ್ನೆಲ್ಲ ನಾನು ನೋಡಿದೆ.
ಹ್ಮ್ ಹ್ಮ್
ಒಬ್ಬನಿಗೆ ಸಿಟ್ಟು ಬರುವುದು ಬೇಡ, ಒಬ್ಬನಿಗೆ ಸಿಟ್ಟು ಭರಿಸುವುದು ಬೇರೆ.
ಹಾ ಹಾ
ಮೂಗನ ಮುಂದೆ ಮೂಗು ತೋರಿಸಿದ್ರೆ ಏನಾಗ್ತದೆ?
ಹ್ಮ್
ಅವನಿಗೆ ತಾನಾಗೆ ಶ್ವಾಸ ಕಟ್ಟುತ್ತದೆ.
ಹ್ಮ್ ಹ್ಮ್
ಆಗ ಹೊಡಿಲಿಕ್ಕೆ ಬರ್ತಾನೆ ಅವ. ಹಾಗಾದ್ರೆ ಅವ ಯಾಕೆ ಹೊಡಿಲಿಕ್ಕೆ ಬಂದ?
ಹ್ಮ್
ಆ ಮೂಗರಿಗೆ ಮಾತ್ರ ಗೊತ್ತಾ ಸಂಕಟ ಅಂತ.
ಹ್ಮ್
ಒಂದು ಉಪಮಾಲಂಕಾರವಾಗಿ ಹೇಳ್ತೇನೆ, ನೀನು ಏನೇನೋ ಏನೇನೋ ಪಚಾರಿಕೆಯ ನುಡಿಗಳನ್ನು ಆಡುತ್ತಾ ನನ್ನದ್ದಾದಂತಹ ಘನತೆ ಗೌರವ ಇತ್ಯಾದಿಗಳನ್ನೆಲ್ಲ ಕಳೆಯುವುದಕ್ಕೆ ನೀನು ನೋಡ್ತಾ ಇದ್ದೀಯ.
ಹ್ಮ್ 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 ಹ್ಮ್
ನನ್ನ ಸಭೆಯಲ್ಲಿ ಏನೋ ಒಂದು ಅನಿಷ್ಟ ಮಾಡಿದೆ ನೀನು, ನಾ ಉರುಳಿ ಬಿದ್ದೆ, ಬೀಳಿ ನನ್ನ ನೆಲ, ನಾನು ಬಿದ್ದದ್ದು ಆ ದೊಡ್ಡ ಸಂಗತಿ ಅಲ್ಲ.
ಹ್ಮ್ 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 ಹಾ ಹಾ ನೀನೇ ಎದ್ದದ್ದು.
ಇಲ್ಲಿ ಇರುವವರು ನಮ್ಮವರೇ, ನಾನೇ ಇದ್ದದ್ದು.
ಹ್ಮ್ ಹ್ಮ್
ಆದ್ರೂ ಒಂದು ನೆನಪಿಟ್ಟುಕೊಳ್ಬೇಕು, ಕೌರವನನ್ನು ನೀನು ಬೀಳಿಸಿದ್ರು ಕೌರವ ಬೀಳುವಾಗ ಪೀಠ ಹಿಡ್ಕೊಂಡೇ ಬೀಳ್ತಾನೆ.
ಹ್ಮ್ ಹ್ಮ್ ಏನಿದರ ಅರ್ಥ?
ಜೀವಮಾನದಲ್ಲಿ ಮತ್ತೊಬ್ಬರಿಗೆ ಪೀಠ ಕೊಡಿಸ್ತೇನೆ ಅಂತ ನೀನು ಎಣಿಸಿದ್ರೆ ನಿನ್ನ ಬದುಕಿನಲ್ಲಿ ಯಾವ ಕಾಲಕ್ಕೂ ಅದಾಗುವುದಿಲ್ಲ.
ಹ್ಮ್ ಅಂದ್ರೆ ನೀನು ಹ್ಮ್ ಹ್ಮ್
ಕೌರವ ಹೋಗುವಾಗ ಮತ್ತೊಬ್ಬ ಕೂತ್ರೆ ಅವನಿಗೆ ತೀರಿಸಲಾರದಷ್ಟು ಮಾಡಿ ಹೋಗ್ತಾನೆ, ನೆನಪಿಟ್ಕೋ.
ಅಂದ್ರೆ ನೀನಿದ್ದಲ್ಲಿವರೆಗೆ ಕೂತ್ಕೊಳ್ಳಿಕ್ ಬಿಡುವುದಿಲ್ಲ.
ಈಗಾಗಲೇ ಹದಿಮೂರು ವರ್ಷದ ಕರಗಳನ್ನು ನಾವು ಮುಂಚಿತವಾಗಿಯೇ ಪಡೆದಾಗಿದೆ.
ಗೊತ್ತಾಯ್ತು, ತೆರಿಗೆ ಎಲ್ಲ ಮೊದಲೇ ಪಡೆದಿದ್ದೀಯ ಅಂತ.
ನಮಗೆ ಇನ್ನೊಮ್ಮೆ ಬರ್ತೇವೆ ಅಂತ ಏನೂ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಇನ್ನೊಬ್ಬ ಬಂದ್ರೆ ಅವ ಬದುಕಿನಲ್ಲಿ ಸುಧಾರಣೆ ಆಗದಷ್ಟು ನಾವು ಮಾಡಿ ಹೋಗ್ತೇವೆ, ಅದು ಖಂಡಿತ.
ನೀನು ಉದ್ಧಾರ ಆಗದೆ ನೀನು ಉದ್ದ ನೀನು ಉದ್ಧಾರ ಆಗದೆ ಇದ್ರು ಅಡ್ಡಿಲ್ಲ, ಉಳಿದವರು ಹಾಳಾಗಿ ಹೋಗ್ಬೇಕು ಏನು?
ನೀನ್ ನೆನಪಿಟ್ಟುಕೋ. ಹಾಳಾಗಿ ಹೋಗಲಿ.
ಹಾ
ನಮ್ಮ ನೆಲದಲ್ಲಿ ಮತ್ತೊಬ್ಬ ಪ್ರಭುತ್ವವನ್ನು ಸ್ಥಾಪಿಸುವುದಕ್ಕೆ ಬಂದ್ರೆ, ನಮಗೆ ಅಂತ ಇದ್ದ ಜಾಗದಲ್ಲಿ ಇನ್ನೊಬ್ಬ ಏನಾದರೂ ಕೈ ಚಳಕ ತೋರಿಸುವುದಕ್ಕೆ ಬಂದ್ರೆ ಅವನನ್ನು ನಾವು ನಿಲ್ಲಿಸ್ತೇವೆ ಎನ್ನುವ ನಿರ್ಬಂಧ.
ಹ್ಮ್ ಹಾ ಸ್ಥಾಪಿಸುವುದಕ್ಕೆ ಬಂದವನು ಕೂಡ ಇದು ನಮ್ಮದ್ದು ಅಂತ ನಿರ್ಬಂಧಿಸುವುದಕ್ಕೆ ಬಂದ್ರೆ ಹ್ಮ್
ಏನು ನಿರ್ಬಂಧ ಆದರೂ ಹೊರಗಿನಿಂದ ಬೇಲಿ ಇರಬಹುದು, ಒಳಗೆ ತೋಟ ಇರ್ಲಿಕ್ಕಿಲ್ಲ.
ಹ್ಮ್ ಹಾ ಹ್ಮ್
ನೆನ್ಪಿಟ್ಟು, ನೀನು ಬೇಲಿಯ ಜಾಗವನ್ನು ಪಾಂಡವರಿಗೆ ಕೊಡಿಸುವುದಕ್ಕೆ ಬಂದದ್ದಿದ್ರು ಒಳಗಿನ ತೋಟ ಇರುವುದಿಲ್ಲ ಅಂತ ನೆನಪಿಟ್ಟುಕೋ.
ಹಾ ಅಲ್ಲ, ನಮಗೆ ಹೆಚ್ಚಿಗೆ ಬೇಕು ಅಂತ ಬಯಸುವುದಿಲ್ಲ.
ಆ
ಎಷ್ಟು ಬೇಕು ಅಂತ ಬಂದಿದ್ದೇವೋ ತೋಟವೋ ಬೇಲಿಯೋ, ಬೇಲಿಯನ್ನು ತೆಗೆದು ತೋಟ ಮಾಡುವ ಯೋಗ್ಯತೆ ಇದ್ದದ್ದರ ಇದ್ದದ್ದರಿಂದಲೇ ಕಾಂಡವ ಪ್ರಸ್ಥವನ್ನು ಇಂದ್ರಪ್ರಸ್ಥ ಮಾಡಿತು.
ಆ ಆ ಖಾಂಡವ ಪ್ರಸ್ಥ ಮೊದಲು ರಾಜಧಾನಿಯೇ.
ಹೌದು.
ಸ್ವಲ್ಪ ಸ್ವಲ್ಪ ನಿನ್ನದ್ದಾದಂತಹ ಕೈವಾಡದಲ್ಲಿ ಏನೋ ಆಯಿತು.
ಹ್ಮ್ ಹ್ಮ್
ಆದರೂ ಧರ್ಮರಾಯ ಮೂಲ ಮನೆತನಕ್ಕೆ ಸಂಬಂಧಪಟ್ಟವ ಯವರಾಜ್ಯಾಭಿಷೇಕವನ್ನು ಹೊಂದಿದವ ಹೌದು ಅಂತ ಇದ್ರೆ ಅವ ಇಲ್ಲಿರ್ಬೇಕೇ ವಿನಃ ಮತ್ತೊಂದು ಪಾಲು ತೆಕ್ಕೊಂಡು ಹೊರಗೆ ಹೋಗುವುದಲ್ಲ.
ಹಾ ಹ್ಮ್ ಹ್ಮ್ ಹ್ಮ್
ಹಾಗಾದ್ರೆ ನಿನಗೆ ಧ್ವನಿಸಬೇಕು, ಇಲ್ಲಿ ಕುಳಿತವ ಕೌರವ, ಸುಯೋಧನ, ದುರ್ಯೋಧನ ಇಲ್ಲಿಗೆ ಹಕ್ಕುದಾರ.
ಹ್ಮ್ ಹ್ಮ್
ಈ ಮೂಲ ಮನೆಗೆ ಸಂಬಂಧಪಟ್ಟೆ ಭೀಷ್ಮರಿರುವುದೋ, ದ್ರೋಣರಿರುವುದೋ, ಕೃಪರಿರುವುದೋ, ಅಶ್ವತ್ಥಾಮರಿರುವುದೋ ಇತ್ಯಾದಿ ಮೂಲ ಸಂಪತ್ತುಗಳೆಲ್ಲ ನಮ್ಮಲ್ಲೇ ಇರುವುದು.
ಹ್ಮ್ ಹ್ಮ್
ಆದದ್ದರಿಂದಲೇ ನಮ್ಮತನವನ್ನು ನಾವು ಯಾವ ಕಾಲಕ್ಕೂ ಬಿಟ್ಟು ಕೊಡುವುದಕ್ಕಾಗುವುದಿಲ್ಲ.
ಕಾಗೆ ಗರುಡಗಂಬದ ಮೇಲೆ ಕುಳಿತರೆ ಅದನ್ನು ದೊಡ್ಡದು ಅಂತ ಹೇಳಲಿಕ್ಕೆ ಆಗುವುದಿಲ್ಲ.
ಆ ಅದು ಕೇಳಿದ್ದು, ಗರುಡಗಂಬದ ಮೇಲೆ ಕಾಗೆಯನ್ನು ಕೂತುಕೊಳ್ಳಿಸುವ ಪ್ರಯತ್ನ ಬೇಡ, ಗರುಡಗಂಬದಲ್ಲಿ ಗರುಡನೇ ಕೂತುಕೊಳ್ಳುವುದಕ್ಕೆ ಇನ್ನೇನು ಸನ್ನದ್ಧವಾಗಿದೆ.
ಹ್ಮ್ ಹ್ಮ್ ಹ್ಮ್
ಆದದ್ದರಿಂದ ಇಲ್ಲದೇ ಇದ್ದವರಿಗೆ ಅಲ್ಲದೇ ಇದ್ದವರಿಗೆ ಹಣಬರ ಉಂಟು, ಯೋಗ್ಯತೆ ಉಂಟು, ಅವರು ಸ್ಥಾನ ಸ್ಥಾನಾಪನ್ನರು ಅಂತ ಬರಬೇಡ ಅಂತ ನಾ ಕೇಳಿದ್ದು.
ಹ್ಮ್ ಅನಿವಾರ್ಯದಲ್ಲಿ ಗರುಡ ಇಲ್ಲದ ಕಾಲಕ್ಕೆ ಬಂದ ಕೂಕಿ ಬಂದು ಕೂತ ಕಾಗೆ ತಾನೇ ಗರುಡ ಅಂತ ಹೇಳಿಕೊಳ್ಳುವುದು ಶೋಭೆಯಲ್ಲ ಅಂತ ಹೇಳುದು.
ನನಗೆ ಗೊತ್ತುಂಟೋ ನಿನಗೆ ಕೆಲಸ ಹೇಗೆ ಗೊತ್ತಾ?
ಹ್ಮ್ ಹ್ಮ್
ಪಾಂಡವ ಕೌರವರು ವಿದ್ವೇಷದಲ್ಲಿದ್ರೆ ಮಾತ್ರ ನಿನಗೆ ಕೆಲಸ.
ಹ್ಮ್
ನಾವು ಎರಡು ಮನೆಯವರು ಒಂದಾದ್ರೆ ನಿನಗೆಂತದ್ದು ಕೆಲಸ?
ಹ್ಮ್
ನೀನದನ್ನು ಸರಿ ಮಾಡಲಿಕ್ಕೆ ಬಿಡುವುದೇ ಇಲ್ಲ.
ಹ್ಮ್ ಹಾ
ಸರಿ ಮಾಡುವುದೇ ಹೌದಾದ್ರೆ ಒಂದು ರಾಜಸೂತ್ರವನ್ನು ಬಲಿಯುವುದಕ್ಕೆ ಬಂದವ ನೀನು ಹೌದು ಅಂತಾದ್ರೆ ಇಟ್ಟು ಮಾಡ್ತೀಯಾ ಇಟ್ಟು ಮಾಡ್ತೀಯಾ?
ಹಾ ಎಷ್ಟು? ಹಾ
ಧರ್ಮರಾಯ ಹೇಳಿ ಕಳಿಸಿದ, ನೀನು ಬರ್ತೀ ಅಂತ.
ಹಾ ಹ್ಮ್
ನಿನ್ನೆ ದಿವಸ ನೀನು ಬರ್ಲಿಲ್ವಾ?
ಬಂದಿದ್ದೇನೆ.
ನನ್ನಲ್ಲಿ ಮಾತಾಡಿದೀಯಾ?
ಅಲ್ಲ, ಕೇಳಿದ್ದೇನಲ್ಲ ಮಾತಾಡ್ಲಿಕ್ಕೆ ಅವಕಾಶ ಬೇಕು ಅಂತ.
ಅವಕಾಶ ಅಲ್ಲ, ನೀನು ಸಂಧಾನಕ್ಕೆ ಬಂದದ್ದು ಯಾರಲ್ಲಿ?
ಹಾ ಬಂದದ್ದು ನಿನ್ನಲ್ಲಿ.
ಹೌದಾ?
ಹೌದು.
ಅಲ್ಲಿಂದ ಹೊರಟು ನೇರ ನಿನಗೆ ಮಾತಾಡುವಂತಹ ಜಾಗ ಇರುವುದು ಯಾವುದು?
ಯಾವುದು ಕೇಳಿದ್ರೆ ನಿನ್ನಲ್ಲಿ, ನೀನೇ.
ನಾನೇ ನಾನೇ ಮುಖ್ಯ.
ಹ್ಮ್
ಅರಸ ಮುನಿದೆಯ ಯಾಕೆ ಅಂತ ನೀ ಕರೆದ್ರೆ ನನ್ನನ್ನು ಅರಸ ಅಂತಲೇ ಒಪ್ಪಿ ನಿನ್ನದ್ದಾದಂತಹ ವಿಷಯ ಪ್ರಸ್ತಾಪವನ್ನು ಮಾಡುವುದಕ್ಕೆ ನಾನೇ ಇರುವುದು.
ಹ್ಮ್ ಹ್ಮ್ ಹಾ ನಾನು ನಿನ್ನೆಯ ದಿನವೇ ನಿನ್ನಲ್ಲಿ ಮಾತಾಡ್ಲಿಕ್ಕೆ ಅವಕಾಶವನ್ನು ಕೇಳಲಿಲ್ವಾ?
ನಿನ್ನೆ ನೀನು ಬಂದಿದ್ದಿ ಯಾವಾಗ?
ನಿನ್ನೆ ಅವಕಾಶ ಕೇಳಲಿಲ್ವಾ?
ಎಷ್ಟೊತ್ತಿಗೆ?
ಸಂಜೆ ಹೊತ್ತಿಗೆ.
ಸಂಜೆ ಈಗ ಮಾತಾಡುವುದರ ಅದು ನಿನಗೆ ನಿನಗೆ ಉಂಟಲ್ಲ, ಈ ಗೋಪಾಲಕಲ್ವ ನೀನು, ನಿನಗೆ ಸಂಜೆಯೇ ಪುರುಸೊತ್ತಾಗುವುದು.
ಅದು ನಿನ್ನೆಗೆ ಸಂಬಂಧಪಟ್ಟದಲ್ವಾ? ಹ್ಮ್ ಹೌದು. ಹ್ಮ್ ಹ್ಮ್
ಯಾಕಂದ್ರೆ ಗೋವುಗಳೆಲ್ಲ ಹಟ್ಟಿ ಸೇರಿದ ಮೇಲೆ ಗೋಳೂಳಿ ಲಗ್ನದಲ್ಲೇ ನಿಮ್ಮದೆಲ್ಲ ಕಾರ್ಯಕ್ರಮ.
ಹೌದಪ್ಪ.
ನಾವೆಲ್ಲ ಬೆಳಕಿನಲ್ಲಿ ಮಾತಾಡುವವರಲ್ಲ, ನಿಜವಾದ ಬೆಳಕಿರುವಾಗ ಮಾತಾಡುವವರು.
ಹ್ಮ್ ಹ್ಮ್ ಹ್ಮ್
ಹಗಲು ಹೊತ್ತಿನಲ್ಲಿ ಅಷ್ಟೆಲ್ಲ ವ್ಯವಸ್ಥೆ ಮಾಡಿದ್ರು, ನೀ ಸಂಜೆಯ ಹೊತ್ತಿಗೆ ನಮ್ಮ ಮೊದಲು ಸಂಪುಟದಲ್ಲಿದ್ದ ಈ ಮುದುಕನನ್ನು ಕಳಿಸಿದೆ.
ಹ್ಮ್ ಹ್ಮ್ ಹ್ಮ್
ನಿನಗೆ ಕಳಿಸಲಿಕ್ಕೆ ಅವ ಸಿಕ್ಕಿದ್ದ, ಬೇರೆ ಯಾರು ಸಿಕ್ಕಲಿಲ್ವ?
ಅವನನ್ನೇ ಯಾಕೆ ಕಳುಹಿಸಿದ್ದು ಗೊತ್ತಾ?
ಯಾಕೆ?
ಉಳಿದವರನ್ನ ಕಳುಹಿಸಿದ್ರೆ ನೀನು ಅವರನ್ನು ಮಾತಾಡಿಸುವುದಿಲ್ಲ.
ಆ
ನಿಮ್ಮ ಅರಮನೆಯ ಒಳಮನೆಯ ಎಲ್ಲಿಗೂ ಎಷ್ಟೊತ್ತಿಗೂ ಮುಕ್ತವಾದ ಪ್ರವೇಶ ಇರುವುದು ಯಾರಿಗೆ ಕೇಳಿದ್ರೆ ವಿದುರನಿಗೆ.
ಆ ಆ
ಅವ ಬಂದ ಕಾಲಕ್ಕೆ ನೇರವಾಗಿ ಮಾತನಾಡಿದ್ರೆ ಕ್ಷಿಪ್ರವಾಗಿ ಉತ್ತರ ಸಿಗ್ತದೆ, ನಿನ್ನನ್ನು ಕಾಣ್ಲಿಕ್ಕೆ ಬರ್ಲಿಕ್ಕೆ ಆಗ್ತದೆ ಅಂತ ಅವನನ್ನು ಕಳಿಸಿದ್ದು.
ನಾನು ಅವನಲ್ಲಿಯೂ ಸರಿ ಮಾತಾಡಲಿಲ್ಲ, ನನ್ನ ಶೈಲಿಯಲ್ಲೇ ನಾ ಮಾತಾಡಿದ್ದು, ನನ್ನ ಶೀಲಕ್ಕೆ ಸಂಬಂಧಿಸಿಯೇ ಮಾತಾಡಿದ್ದವನಲ್ಲಿ.
ನೀನು ನಿನ್ನ ನೀನು ತೆಂಕಿಗೆ ಹೋಗು, ಬಡಗಿಗೆ ಹೋಗು, ನಿನ್ನ ಶೈಲಿ ನೀ ಬಿಡುವುದಿಲ್ಲ ಅಂತ ನಮಗೊತ್ತು.
ನಾನು ಅದನ್ನು ಬಿಟ್ಟರೆ ನಾನಲ್ಲಲ್ಲ, ಇವ ಒಳಗೆ ಮನೆಗೂ ಬರ್ತಾನೆ, ಹೊರಗೆ ಮನೆಗೂ ಬರ್ತಾನೆ.
ಹಾ ಹ್ಮ್ ಹಾ ಹ್ಮ್ ಹ್ಮ್
ಈ ಒಂದು ಹೆಗ್ಗಣ. ಹೌದು, ನಮ್ಮಲ್ಲೆಲ್ಲ ಏನಾದರೂ ಸುರಂಗ ತೋಡುವುದಕ್ಕೆ ಇವನೇ ಇರು.
ಹಾ ಹಾ ಹಾ
ಇವ ತೋಡಿದ ಸುರಂಗವೇ ನಮಗೊಂದು ಮಾಟಾದದ್ದು ಬಿಟ್ರೆ, ಇಲ್ಲದೆ ಇದ್ರೆ ಯಾವಾಗಲೂ ನಮ್ಮ ಕೆಲಸ ಮುಗೀತಿತ್ತು.
ಹಾ ನಿನಗೂ ಒಳಮನೆಗೂ ಹೊರಮನೆಗೂ ಪ್ರವೇಶ ಉಂಟಲ್ಲ?
ಆ ಎಲ್ಲ ಮನೆಗೂ ಉಂಟು.
ಹಾ ಅದು ಹಳೆ ಹೆಗ್ಗಣ.
ಆದ್ರೆ ನಾ ಕೇಳ್ತೇನೆ, ನಮ್ಮ ಮನೆಯಲ್ಲಿ ಇಷ್ಟೆಲ್ಲ ವ್ಯವಸ್ಥೆ ಮಾಡಿದ್ರು ನೀನು ಬಂದೀಯ ನಮ್ಮರ ಮನೆಗೆ?
ಹ್ಮ್ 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 ಹ್ಮ್
ನಿನಗೆ ನಮ್ಮರ ಮನೆಯೊಳು, ನಿನಗೆ ನಮ್ಮರ ಮನೆಯೊಳು ಆರೋ ಗಣಿಗೆ ಮನವಾಗದಿರೆ, ಆರೋ ಗಣಿಗೆ ಮನವಾಗದಿರೆ.
ಹೋಗು,
ಗಂಗಾಧರೆಯ ಗುರು ಗುರುವರಾಲಯದಿ ಭೋಜನವನ್ನುಳಿದು.
ಯಾಕೆ ಬರಲಿಲ್ಲ? ಕೃಷ್ಣ, ನೀನು ನಮ್ಮ ಮನೆಗೆ ಬರ್ತಿ, ಮಾತಾಡುವುದಕ್ಕಿರುವುದು ನನ್ನಲ್ಲಿಯೇ ಎನ್ನುವ ಭಾವದಿಂದ ಬರುವ ನಿನ್ನನ್ನು ಭವ್ಯವಾಗಿ ಸ್ವಾಗತಿಸುವುದಕ್ಕೆ ನಾನು ಮುಂದಾಗಿದ್ದವ.
ಹ್ಮ್ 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 ಹ್ಮ್
ಎರಡೆರಡು ಸಂಬಂಧ ನಮಗೆ ಈಗಾಗಲೇ ಇದೆ.
ಹ್ಮ್ ಹೌದು.
ಮೂರನೇ ಸಂಬಂಧ ಒಂದು ಗಟ್ಟಿ ಆಗ್ತಿತ್ತು, ನೀನೇನೋ ಬೇಡದ್ದು ಮಾಡಿದ್ದರಿಂದ ಆ ಸಂಬಂಧ ಹೋಯ್ತು ಬಿಡು.
ಹ್ಮ್ ಇನ್ನೂ ಅವಕಾಶ ಉಂಟು, ಗಡಿಬಿಡಿ ಬೇಡ.
ಸುಭದ್ರಾ ಕಲ್ಯಾಣದ ವಿಷಯ ಹೇಳುವುದು ನಾನು.
ಆ ಅದ ಹ್ಮ್
ನನಗಾಗಿಯೇ ಬಾಸಿಂಗ ಕಟ್ಟಿ ನನಗಾಗಿಯೇ ಇರಬೇಕಾದ ಹೆಣ್ಣನ್ನು ಯಾರ್ಯಾರಿಗೆ ಕೊಡಿಸಿದೆ.
ಹ್ಮ್
ನಮ್ಮ ಹಿರಿಭಾವ ನನಗೇ ಕೊಡಬೇಕು ಅಂತ ಯೋಚನೆ ಮಾಡಿದ್ರು, ನಿನ್ನ ಪಿತೂರಿಂದ ಎತ್ತಲಾಗೋ ಹೋಯ್ತು, ದೊಡ್ಡದಿಲ್ಲ ದೊಡ್ಡದಿಲ್ಲ.
ಹ್ಮ್ ಋಣಾನುಬಂಧ ರೂಪೇಣ ಪಶುಪತಿ ಸುತಾಲಯ. ನಿನಗೆ ಋಣ ಇಲ್ಲ ಅಷ್ಟೇ.
ನನ್ನ ಮಗಳು ನಿನ್ನ ಮಗನ ಹೆಂಡತಿ ಎನ್ನುವುದರಿಂದ ಒಂದು ಸಂಬಂಧ ಗಟ್ಟಿ ಉಂಟು ನಮಗೆ.
ಸಾಂಬನ ಹೆಂಡತಿ ಹೌದು.
ಬಂದು ಹೋಗುವುದಕ್ಕೆ ಹೋಗಿ ಬರುವುದಕ್ಕೆ ನಮಗೇನು ಮತ್ತೊಬ್ಬರಲ್ಲಿ ಕೇಳಬೇಕು ಅಂತ ಇಲ್ಲ.
ಬಂಧುತ್ವ ಉಂಟು.
ನಾವು ಈಗಾಗಲೇ ಬೀಗರು.
ಹ್ಮ್
ಪಾಂಡವರ ತಾಯಿಯ ಕಡೆಯಿಂದ ಸಂಬಂಧ ನೋಡುವುದಿದ್ರು ಉಂಟು ಅಂತಾದ್ರೆ ಆ ಸಂಬಂಧವೂ ಉಂಟು, ಭಾವನೆಂಟರ ಸಂಬಂಧ ಬಿಡು.
ಹಾ ಹೌದು. ಹ್ಮ್
ಹಸ್ತಿನಾವತಿಯಲ್ಲಿರುವಂತಹ ಪಾಂಡವರಿಗೆ ಅಥವಾ ಕೌರವರಿಗೆ ಅಥವಾ ಚಂದ್ರವಂಶಕ್ಕೆ ಸಂಬಂಧಪಟ್ಟೆ ಯಾದವ ವಂಶ ಉಂಟು.
ಹ್ಮ್ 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 ಹೌದು.
ಯಾದವರು ಕೌರವರು ಪಾಂಡವರು ಬೇರೆ ಬೇರೆ ಅಲ್ಲ, ಒಂದೇ ವಂಶದ ಮೂಲ.
ಹೌದು.
ಯಯಾತಿಯ ಕಾಲದಲ್ಲಿ ನಿಮ್ಮದ್ದಾದಂತಹ ವಂಶ ಟಿಸುಲಿಡದು ಪ್ರತ್ಯೇಕವಾಗಿ ನಿಂತದ್ದರಿಂದ ನೀವು ಯಾದವರು ಯದುಗಳು ಅಂತ ಗುರುತಿಸಲ್ಪಟ್ಟದ್ದು.
ಹ್ಮ್ ಹೌದು.
ಆದರೆ ಮೂಲದಲ್ಲಿ ಚಂದ್ರವಂಶೀಯರೇ.
ಹೌದು.
ಆ ಎಲ್ಲ ನೆಲೆಯಿಂದ ಧರ್ಮರಾಯ ಕಳಿಸಿದ ಆಳು, ನೀನೊಬ್ಬ ಚಂದ್ರವಂಶಕ್ಕೆ ಸಂಬಂಧಪಟ್ಟವ, ನಮ್ಮ ಬೀಗನಾಗಿದ್ದೀಯಾ, ಒಂದು ಹತ್ತಾರು ಮಂದಿಗಳ ಬಾಯಿಯಲ್ಲಿ ದೇವರು ಅಂತ ಕರೆಸಿಕೊಂಡವ, ಏನೋ ಅಲ್ಲೇ ಇಲ್ಲಿಯೋ ಪವಾಡ ಮಾಡಿದ್ದೀಯಾ ಇತ್ಯಾದಿ, ಇತ್ತೀಚೆಗೆ ನಿನಗೆ ಸ್ವಲ್ಪ ಹೆಸರುಂಟು ಇತ್ಯಾದಿ ಎಲ್ಲ ನೆಲೆಯಿಂದಲೂ ನಿನ್ನನ್ನು ಸತ್ಕರಿಸಬೇಕು ಅಂತ ನಾವು ಬಹಳ ವ್ಯವಸ್ಥೆ ಮಾಡಿದ್ದೆವು.
ಹ್ಮ್ ಹೌದು. ಹ್ಮ್ ಹ್ಮ್ ಹಾ ಹ್ಮ್ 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 ಹ್ಮ್
ಎಂತಹ ವ್ಯವಸ್ಥೆ!
ಹ್ಮ್
ಯಾವ ಮನೆಗೆ ಹೋದ್ರು ಸುಗ್ರಾಸ ಭೋಜನದ ವ್ಯವಸ್ಥೆ.
ಹ್ಮ್ ಹೋಗಿದ್ದೇನೆ.
ನೀನೆಲ್ಲ ಗೋವಳ ಬುತ್ತಿ ಅನ್ನವನ್ನು ಕಟ್ಟಿಕೊಂಡು ಕುಕ್ಕುಟಾಸನದಲ್ಲಿ ಕುಳಿತು ಹಳಸಿದ ಅನ್ನವನ್ನಾದರೂ ಉಂಡು ಎಲ್ಲ ದನಕರುಗಳು ಮಲಗುವ ಹಳ್ಳ ಕೊಳ್ಳಗಳಲ್ಲಿ ಕೈಕಾಲು ಮುಖ ತೊಳೆದು ನಿನಗೆ ಅಭ್ಯಾಸ, ನಿನಗೆ ನೇರ ಕೂತು ಊಟ ಮಾಡಿ ಅಭ್ಯಾಸ ಇಲ್ಲ.
ಹ್ಮ್ ಹೌದೌದು.
ಆದ್ರೂ ಒಂದು ಚಟ್ಟಮುಟ್ಟ ಹಾಕಿಕೊಂಡು ಒಂದು ಎಲೆಯಲ್ಲಿ ಹತ್ತೋದಕ ಕೊಟ್ಟು ತುದಿಯ ಎಲೆಯಲ್ಲಿ ನಿನಗೊಂದು ಊಟ ಬಡಿಸಬೇಕು ಅಂತ ಎಷ್ಟೆಲ್ಲ ವ್ಯವಸ್ಥೆ ಮಾಡಿದ್ದೆ. ನನ್ನ ಮನೆಗೆ ನೀನು ಬರುವುದಕ್ಕೆ ಮನಸ್ಸು ಮಾಡದೇ ಇದ್ರು ನಿನ್ನನ್ನು ಬುದ್ಧಿ ತಿಳಿದ ಅಂದಿನಿಂದ ಹನ್ನೆರಡು ಅಕ್ಷರದ ಮೂರ್ತಿ ಎನ್ನುವ ಹಾಗೆ ಇತ್ತೆತ್ತರದ ವಿಗ್ರಹ ಮಾಡಿಕೊಂಡು ಪೂಜಿಸುತ್ತಾ ಇದ್ದು ನಿನ್ನ ಹೆಸರು ಹೇಳದೆ ಗಂಗಾಜಲವನ್ನು ಕುಡಿಯದೇ ಇರುವ ಆಚಾರ್ಯ ಭೀಷ್ಮರು ವಯೋವೃದ್ಧರು ಇಚ್ಛಾಮರಣಿಗಳು, ಅವರ ಮನೆಯಲ್ಲಿಯೂ ನಿನಗೆ ಬೇಕಾದ ವ್ಯವಸ್ಥೆ ನಡೆದಿತ್ತು.
ಹ್ಮ್ ಹ್ಮ್ ಹಾ ಹ್ಮ್ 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 ಭೀಷ್ಮರ ಮನೆಗೆ ಹೋಗಿದ್ದೇನೆ.
ಊಟ ಮಾಡಿದ್ಯಾ?
ಹಸಿವೆ ಆಗಲಿಲ್ಲ, ಊಟ ಮಾಡಲಿಲ್ಲ.
ಆ ದ್ರೋಣರ ಮನೆಯಲ್ಲಿಯೂ ನಿನಗೆ ವಿಶೇಷವಾದಂತಹ ಅಡುಗೆ ನಡೆದಿತ್ತು.
ಹ್ಮ್ ಹ್ಮ್
ಅವರು ಬ್ರಾಹ್ಮಣ, ಅವರಿಗೂ ಸ್ವಲ್ಪ ಅನುಮಾನ ಉಂಟು, ಹೌದೋ ಅಲ್ವೋ ಅಂತ.
ಹ್ಮ್
ಅದಕ್ಕೆ ಜೋರು ಜಾಗಟೆ ಶಬ್ದ, ಘಂಟಾಮಣಿಯ ಶಬ್ದ.
ಹ್ಮ್ ಹ್ಮ್
ಅಂದ್ರೆ ಯಾಕಂದ್ರೆ ಅವರು ದೊಣ್ಣೆಯಲ್ಲಿ ಹುಟ್ಟಿದವರು, ಹಾಗಾಗಿ ಅವರನ್ನು ಬ್ರಾಹ್ಮಣ ಅಲ್ಲ ಅಂತ ಯಾರಾದರೂ ಹೇಳಿಬಿಡ್ತಾರೋ ಅಂತ ದಿನಾ ಪೂಜೆ ಆಗ್ತದೆ, ಮತ್ತೊಬ್ಬರಿಗೆ ಕೇಳುವ ಹಾಗೆ ಪೂಜೆ ನಡೀತದೆ.
ಹೌದೌದು. ಅಲ್ಲ, ಈಗ ಬ್ರಾಹ್ಮಣರು ಪೂಜೆ ಮಾಡುವುದು ಅದಕ್ಕೆಯ?
ಅಲ್ಲ, ಹಾಗಲ್ಲ, ನಾ ನಾನು ದ್ರೋಣರ ನೀನು ಸಿಕ್ಕಿಸಿ ಹಾಕಬೇಡ ಇನ್ನು.
ಅವರು ಮಾಡುವುದು. ಹಾ,
ನೀನು ನಾಳೆ ಯಾರಾದರೂ ಕೌರವ ಹೀಗೆ ಹೇಳಿದ ಅಂತ ಹೇಳುವಾಗ ಮಾಡು. ನಾನು ನನ್ನ ದ್ರೋಣರ ಬಗ್ಗೆ ಮಾತಾಡಿದ್ದು, ಆ ಬ್ರಾಹ್ಮಣರ ವಿಷಯ ಅಲ್ಲ, ಇದು ನಮ್ಮ ಆಚಾರ್ಯರ ಬಗ್ಗೆ ಮಾತಾಡಿದ್ದು.
ಅಷ್ಟಕ್ಕೆ. ಹಾ ಹಾ
ನಿನ್ನ ಆ ಕೊಂಕು ನನಗೆ ಅರ್ಥ ಆಗ್ತದೆ. ನಾವು ಎಂತೆಂಥ ಕೊಂಕಿನವರೊಟ್ಟಿಗೆ ಇದ್ದವರು ಗೊತ್ತುಂಟ ನಿನಗೆ?
ಕೌರವ, ಅಡುಗೆ ಮನೆಗೆ ಸುಣ್ಣ ಯಾಕೆ?
ಹ ಆ
ನಿನ್ನ ಮುಂದೆ ನಾನು ಕೊಂಕ ಮಾತಾಡ್ಬೇಕಾ?
ಆ ಅಡುಗೆ ಮನೆಯಲ್ಲಿ ಸುಣ್ಣ ಯಾಕೆ?
ಹಾ
ಮಸಿಯೇ ಹಿಡಿದಿರ್ತದೆ ಅಲ್ವಾ?
ಅದ್ಯಾಕೆ ಸುಮ್ಮನೆ?
ನಿನ್ನ ಬಣ್ಣ ಹೇಳಬೇಡುವ, ನನ್ಗೆ ಗೊತ್ತುಂಟದು.
ಹಾ ಹಾ
ಅದಲ್ಲ ವಿಷಯ. ಈಗ ಇಷ್ಟು ವ್ಯವಸ್ಥೆ ದ್ರೋಣರ ಮನೆಯಲ್ಲಿಯೂ ಆಗಿದೆ.
ಹೌದು.
ಮತ್ತೊಬ್ಬರಿದ್ರು ಕೃಪಾಚಾರ್ಯರು, ಬಹಳ ಸಾಧು.
ಹೌದು. ಹೌದು. ಹೌದು.
ಅಲ್ಲಿ ಮೆಣಸು ಹಾಕುವ ಕ್ರಮವೇ ಇಲ್ಲ ಪದಾರ್ಥಕ್ಕೆ.
ಹ್ಮ್
ಖಾರ ನೋಡಿದ್ರೆ ಆಗುದಿಲ್ಲ.
ಹ್ಮ್
ಹೆಚ್ಚಂದ್ರೆ ಅವರು ಕೆಂಪು ಮೆಣಸು ನೋಡಿದ್ರೆ ವಿರೋಧ ಮಾಡುವವರು.
ಹ್ಮ್
ಇಲ್ಲ, ಹಸಿ ಮೆಣಸು ಮತ್ತೆ ಉಪಯೋಗ ಮಾಡ್ತಾರ ಏನು ಮಜ್ಜಿಗೆಗೆ ಅಷ್ಟೇ ಬಿಟ್ರೆ.
ದೇವ್ರ ಪ್ರಸಾದ ಕೆಂಪಿದ್ರು ಹಚ್ಕೊಳ್ತಾರೆ ಬಿಟ್ರೆ.
ಅಂತಹ ಸಾತ್ವಿಕರ ಮನೆಯಲ್ಲಿ ನೀನು ಊಟ ಮಾಡ್ತಿ ಅಂತ ನಾನು ಯೋಚನೆ ಮಾಡಿದ್ರೆ ಅಲ್ಲಿಗೂ ಹೋಗ್ಲಿಲ್ಲ, ಊಟ ಮಾಡಲಿಲ್ಲ, ಮಾತಾಡಿಸಿರಬಹುದು.
ಹ್ಮ್ ಸರಿ, ಮಾತಾಡಿಸಿ.
ಮತ್ತೊಬ್ಬರು ಖಾರದ ಬ್ರಾಹ್ಮಣ ಇದ್ದಾರೆ ನಮ್ಮಲ್ಲಿ, ಅವರಿಗೆ ಮೆಣಸೇ ಆಗಬೇಕು.
ಹ್ಮ್ ಹೌದು. ಹ್ಮ್
ಅಶ್ವತ್ಥಾಮಾಚಾರ್ಯರು ಅವರು ಮಾತಾಡುವುದು ಸ್ವಲ್ಪ ಮೆಣಸಿನ ಹಾಗೆ ಖಾರವೇ.
ಹೌದು.
ಅಂಥವರ ಮನೆಯಲ್ಲಿ ಆದ್ರೂ ಹೋಗ್ತಿ ಅಂತ ಇದ್ರೆ ಅವರ ಮನೆಯಲ್ಲಿಯೂ ಬೇಕಾದ ವ್ಯವಸ್ಥೆ ನಡೆದಿತ್ತು.
ಹ್ಮ್ ಹ್ಮ್
ಬಿಡು, ನಮ್ಮ ಅಪ್ಪಯ್ಯ ಕಣ್ಣು ಕಾಣುವುದಿಲ್ಲ ಅವರಿಗೆ, ವಯೋವೃದ್ಧ.
ಆ ಹ್ಮ್ ಮನೆ ಬಾಗಿಲಿಗೆ ಬಂದಿದ್ದಾರೆ.
ಮನೆ ಬಾಗಿಲಲ್ಲಿ ಹರಿವಾಣದಲ್ಲಿ ಮುತ್ತು ರತ್ನಗಳನ್ನು ತುಂಬಿಸಿಕೊಂಡು, ಅಯ್ಯೋ ದೇವರೇ, ಮಧ್ಯಾಹ್ನ ಆಗುವಾಗ ಬೆವರಲ್ಲಿ ಪೂರ್ತಿ ಹರಿವಾಣ ತುಂಬಿ ಮುತ್ತು ರತ್ನಗಳು ಅಲ್ಲಿಗೆ ಈಜುವುದಕ್ಕೆ ಆರಂಭ ಆಗಿತ್ತು.
ಹ್ಮ್ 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 ಹಾ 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 ಹಾ
ಅವರು ಸಿಕ್ಕ ಸಿಕ್ಕವರೇ ಮಂಡೆಗೆ ಕೈ ಹಾಕುದು, ಎಂತದಪ್ಪ ಕೇಳಿದ್ರೆ ನವಿಲಗರಿ ಉಂಟಾ ಅಂತ ನೋಡುದು ಮಗ ಅಂತ.
ಹಾ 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 ಹೋಗಿದ್ದೇನೆ, ಮಾತಾಡಿಸಿದ್ದೇನೆ.
ನೀ ಬಂದಿಯಾ ಅಂತ, ನೀ ಬರ್ಲೇ ಇಲ್ಲ.
ಯಾರು ಹೇಳಿದ್ದು?
ಅದು ಮತ್ತೆ ಸಂಜೆ ಹೊತ್ತು ಮಕ್ಕಳು ಮರಿಗಳೆಲ್ಲ ಮಾವ ಬರ್ತಾನೆ ಮಾವ ಬರ್ತಾನೆ ಮಾವ ಬರ್ತಾನೆ ಕೃಷ್ಣ ಮಾವ ಬರ್ತಾನೆ ಅಂತ ಕಾದದ್ದೇ ಬಂತು.
ಹೌದು.
ಆ ಮಕ್ಕಳ ಹಸಿವೆ ನಿನಗೆ ಶಾಪವಾಗಿ ತಟ್ಲಿಕ್ಕಿಲ್ವ?
ಹಾ ಹ್ಮ್
ಯಾರ ಮನೆಗೂ ನೀನು ಹೋಗುವುದಿಲ್ಲ, ನಿನಗೆ ದರಿದ್ರ ಹಸಿವೆ ಇಲ್ಲ, ನಿನ್ನ ಹೊಟ್ಟೆ ಸರಿ ಇಲ್ಲ, ಆದ್ರೂ ಅಲ್ಲಿ ತಿಂದದ್ದೇ ನಿನಗೆ ಜೀರ್ಣ ಆಗ್ಲಿಲ್ಲ, ಒಟ್ಟಿಗೆ ಅಡುಗೆಯವರಿದ್ರು, ಇವತ್ತು ನಿನಗೆ ಉಪವಾಸ ಅಂತ ನಾನು ಎಣಿಸಿದ್ರೆ ಆ
ಹಾ ಹೌದು. ಹಸಿವಾಗಬೇಕು. ಅಲ್ಲಿ ಎಲ್ಲ ಹೋದಾಗ ನನಗೆ ಹಸಿವಾಗಲಿಲ್ಲ, ಆದ್ದರಿಂದ ನಾನು ಊಟ ಮಾಡಲಿಲ್ಲ.
ನಿನಗೆ ಹಸಿವೆಯೇ ಆಗ್ಲಿಲ್ವಾ?
ಅಲ್ಲಿ ಹಸಿವಾಗಲಿಲ್ಲ.
ನೀನು ಎಲ್ಲಿಯೋ ಹೋಗಿ ಹೊಟ್ಟೆ ಬಡ್ಕೊಂಡಿಯಂತೆ.
ಅನ್ನಪಾನಗಳಿಲ್ಲದೆ ನೊಂದಿರ್ಪೆ ನಾನು ವಿದುರನ ಮನೆಯಲ್ಲಿ.
ಎಲ್ಲಿ?
ಮಗುಳ ತೊತ್ತಿನ ಮಗನ ಮಗುಳ ತೊತ್ತಿನ ಮಗನ ಮನೆಯಲ್ಲಿ ಸೊಗಸಿನಿಂದಲಿ ಹಸಿವ ನೀಗಿದೆ, ಸೊಗಸಿನಿಂದಲಿ ಹಸಿವ ನೀಗಿದೆ. ಬಗೆಗಳಲ್ಲ ಪಾಂಡವರು ನೀ ಅಗಡು ಎನಗೆ.
ಕೃಷ್ಣ, ಒಂದು ಸತ್ಯ ಆಯಿತು, ಪಗೆಗಳಲ್ಲ ಪಾಂಡವರು, ನೀನು ಪಗೆಯನಗೆ.
ಓ ಹ್ಮ್ ಅಂದರೆ ಹ್ಮ್
ನಿನ್ನ ಜೀವನದಲ್ಲಿ ನೀನು ಬೇಕು ಬೇಕು ಅಂತಲೇ ಕೌರವನಲ್ಲಿ ಹಗೆ ಕಟ್ಟುವುದಕ್ಕೆ ಏನಾದ್ರೂ ಒಂದು ಕಾರ್ಯವನ್ನು ಮಾಡಿ ಮುಂದೆ ಮಾಡಿ ಕೌರವ ತಪ್ಪುಗಾರ ಅಂತ ನಿನಗೆ ಹೇಳಿಸಬೇಕಾಗಿದೆ.
ಹ್ಮ್ ಹಾಗೆ ಕಟ್ಟುದಿದ್ರೆ ಸಂಬಂಧ ಮಾಡ್ತಿದ್ನಾ?
ಆ ಸಂಬಂಧ ಮಾಡಿಯೂ ನೀನು ಹಗೆ ಕಟ್ಟುತ್ತಿ.
ಹ್ಮ್ ಹ್ಮ್ ಹೌದು.
ನಿನ್ನ ಮಾವ ನಿನಗೆ ನಿನ್ನ ಅಮ್ಮನಿಗೆ ಅಣ್ಣ ಅಲ್ವಾ? ನಿನ್ನ ಅಮ್ಮನಿಗೆ ಮದುವೆ ಮಾಡಿಸಿದವಲ್ವಾ?
ಹೌದು.
ಅವ ಅಲ್ಲದಿರ್ತಿದ್ರೆ ನಿನ್ನ ಅಮ್ಮನಿಗೆ ಸಂಬಂಧ ಬರ್ತಿತ್ತ?
ಹೌದು.
ಆ ದೇವಕಿಗೆ ಪ್ರಾಯ ಎಷ್ಟಾಗಿದೆ?
ತುಂಬಾ ಆಗಿದೆ,
ನಿನ್ನ ಅಮ್ಮನಿಗೆ ಮದುವೆ ಆಗುವಾಗ ನಿನ್ನ ಅಪ್ಪನಿಗೆ ಎಷ್ಟು ಮದುವೆ ಆಗಿದೆ ಗೊತ್ತುಂಟಾ?
ತುಂಬಾ ಆಗಿದೆ.
ಹನ್ನೆರಡು ಮದುವೆ ಆಗಿದೆ. ನಿನ್ನ ಅಮ್ಮ ಹದಿಮೂರನೇ ಅವಳು, ಮತ್ತೆ ಕಟ್ಟಿದ್ದತ್ಲಾಗಿ ಗಂಡು ಸಿಕ್ಕದೆ.
ಹೌದು. ಹ್ಮ್ ಹ್ಮ್
ಪಾಪ ಕಂಸ ಇದ್ದದ್ದರಿಂದ ನಿನ್ನ ಅಮ್ಮನಿಗೆ ಮದುವೆ ಆಗಿದೆ. ಆ ಕಂಸನ ಕೊರಳೊತ್ತಿಕೊಂಡವ ನೀನು, ನೀನು ಯಾರನ್ನು ಬಿಟ್ಟವಲ್ಲ.
ಹ್ಮ್ ಅಧರ್ಮಿಯಾದ ಬಂಧುವು ಸಂಬಂಧಕ್ಕೆ ಯೋಗ್ಯವಲ್ಲ ಎನ್ನುವಂತ ಉದ್ದೇಶದಿಂದ.
ಅದು ಬಿಡು, ಅಧರ್ಮಿ ಅಂತಾದ್ರೆ ಅವನನ್ನು ತಿದ್ದುವುದಕ್ಕೆ ಬರ್ತದೆ.
ಹ್ಮ್
ನಿನ್ನನ್ನು ಎಲ್ಲರೂ ಕೊಂಡಾಡುವ ಹಾಗೆ ಬುದ್ಧಿಯ ಪ್ರಚೋದಕ ನೀನು ಹೌದು ಅಂತ ಇದ್ರೆ ಅವನನ್ನು ಅಂತರಂಗಕ್ಕೆ ಹೊಕ್ಕು ತಿದ್ದಬಹುದಿತ್ತು, ಅವನ ಕುತ್ತಿಗೆ ಹಿಡಿದುಕೊಳ್ಳಬೇಕು ಅಂತ ಇರಲಿಲ್ಲ. ಎಲ್ಲ ನಿನಗೆ ಬೇಕಾದ ಹಾಗೆ ಮಾಡಿಕೊಳ್ಳುವುದು. ಹಸಿವೆಯೇ ಇಲ್ಲದೆ ಇದ್ರೆ ದೊಡ್ಡ ವಿಷಯ ಅಲ್ಲ. ಹಸಿವೆ ಇದ್ದು ನಮ್ಮ ಉಪಚಾರಗಳನ್ನೆಲ್ಲ ಕಡೆಗಣಿಸಿ ತಿರಸ್ಕರಿಸಿ ನೀನು ಹೊಟ್ಟೆ ಬಡ್ಕೊಂಡು ಹೋದದ್ದೆಲ್ಲಿಗೆ? ಓ ಅವನ ಮನೆಗೆ.
ವಿದುರನ ಅರಮನೆಗೆ.
ಯಾರವ?
ನಿನ್ನ ಚಿಕ್ಕಪ್ಪ.
ಎಂತದ್ದು ಚಿಕ್ಕಪ್ಪ?
ಹ
ಚಿಕ್ಕಪ್ಪ ಎಂತದ್ದು?
ನಿನ್ನ ಚಿಕ್ಕಪ್ಪ ಅಲ್ವಾ?
ಬಿಡ್ಡ.
ನಿನ್ನನ್ನು ಎತ್ತಿ ಆಡಿಸಿದ್ದಾನೆ.
ಸೆಗಣಿಗೆ ಸಾವಿರ, ಮಧ್ಯಾಹ್ನಕ್ಕೆ ಲಯ.
ಹ
ದೊಡ್ಡ ಶ್ರೀಮಂತರ ಮನೆಯಲ್ಲಿ ಸಂಬಳಕ್ಕೆ ಇರುವವರೆಲ್ಲ ಸಂಬಂಧ ಅಲ್ಲ. ಎಳವೆಯಲ್ಲಿ ನಾವೆಲ್ಲ ಹೇಳ್ತೇವೆ ಅಜ್ಜ ಸಂಬಂಧ ಮಾವ ಇತ್ತ ಇರಲಿಲ್ಲ. ಅದು ಸುಮ್ಮನೆ ಗೊತ್ತಿಲ್ಲದ ಮಕ್ಕಳು ಹೇಳುದು. ಬುದ್ಧಿ ತಿಳಿದ ಮೇಲೆ ಅವ ಸಂಬಳಕ್ಕಾಗಿ ಅಲ್ಲಿದ್ದದ್ದು ಅಂತ ಗೊತ್ತಾದ್ರೆ ಮತ್ತೆ ಅವನಿಗೆ ಮರ್ಯಾದೆ ಇಲ್ಲ. ಹಾಗೆ ಸೆಗಣಿಗೆ ಸಾವಿರ, ಮಧ್ಯಾಹ್ನಕ್ಕೆ ಲಯ. ಈ ದೊಡ್ಡ ದೊಡ್ಡವರಿಗೆಲ್ಲ ಮಕ್ಕಳಾಗಿದ್ದಾರೆ ಎನ್ನುವುದರಿಂದ ಅವರ ರಾಜ ಹೆಂಡತಿಯಲ್ಲಿ ಹುಟ್ಟಿದ ಮಕ್ಕಳಿಗೆಲ್ಲ ಸಂಬಂಧ ಉಂಟು ಅಂತ ಇಲ್ಲ. ರಾಜಾನಾಂ ಬಹುವಲ್ಲಭ. ನಮ್ಮ ಅಪ್ಪಯ್ಯನಿಗೋ ನಮ್ಮ ಅಜ್ಜನಿಗೋ ಎಷ್ಟೋ ಮಕ್ಕಳಾಗಿದೆ ಎನ್ನುವುದರಿಂದ ಆ ಮಕ್ಕಳೆಲ್ಲ ನಮ್ಮ ಸಂಬಂಧ ಹಿಡಿದ್ರೆ ಇದಕ್ಕೆ ಎಷ್ಟೋ ಸಂಬಂಧ ಕೂಡಿ ಬರಬಹುದು. ಇವ ಯಾರು ಕೇಳು?
ಯಾರು?
ವಿಚಿತ್ರ ವೀರ್ಯನ ಬಂಗಾರದ ಮಂಚವನ್ನು ಕಾದುಕೊಂಡಿದ್ದಂತಹ ದಾಸಿಯ ಮಗ.
ಹೌದು.
ಎಲ್ಲಿಯವರೆಗೆ ಇವ ನಮ್ಮ ಒಬ್ಬಳಿಗೆ ಆಗದೇ ಇದ್ರೆ, ಒಬ್ಬಳು ಮಾಡಬೇಕಾದಂತಹ ಸೇವಾ ಕಾರ್ಯದಲ್ಲಿ ಹಿಂದುಳಿದ್ರೆ ಇವನ ತಾಯಿಯನ್ನು ಕಳಿಸುವಷ್ಟರ ಮಟ್ಟಿಗೆ ಇವಳು ತೊತ್ತಿನವಳು. ಹಾಗಾಗಿಯೇ ಇವನ ಜನ್ಮಕ್ಕೆ ಕಾರಣರಾದಂತಹ ವ್ಯಾಸರೇ ಹೇಳಿದ್ದಾರೆ, ದಾಸಿ ಪುತ್ರನಾದಂತಹ ಇವ ಎಲ್ಲಾ ಮಟ್ಟಿನಲ್ಲಿಯೂ ಜ್ಞಾನಿಯಾದರೂ ದಾಸಿ ಮಗನಾದ ಕಾರಣ ಇವನಿಗೆ ಪ್ರಬುದ್ಧತೆ ಇಲ್ಲ, ಪ್ರಭುತ್ವ ಇಲ್ಲ, ಇವನಲ್ಲಿ ಹೆಚ್ಚುಗಾರಿಕೆಯನ್ನು ನಾವು ನೋಡಬೇಕು ಅಂತ ಇಲ್ಲ. ಹೀನ ಕುಲದವ, ಕುಲವಿಹೀನನಾಗಿದ್ದಾನೆ, ಅಂಥವನನ್ನು ನಾವು ಮಾನಿಸುವುದಕ್ಕಿಲ್ಲ. ನೀನು ಪಾಂಡವರ ಕಡೆಯಿಂದ ನಿಯೋಗಿಯಾಗಿ ಬಂದು ನಮ್ಮ ಮನೆಯಲ್ಲಿ ಆತಿಥ್ಯ ಸ್ವೀಕಾರ ಮಾಡುವ ಬದಲು ಅವನ ಮನೆಗೆ ನೀನು ಹೋಗಿದ್ದಿ ಅಂತಾದ್ರೆ ನಮ್ಮ ಮೂಗು ಕೊಯ್ದು ಕನ್ನಡಿ ತೋರಿಸಿದ ಹಾಗೆ. ಕುಲವಿಹೀನನಾದ ಜಾತಿ ಕೆಟ್ಟ ವಿದುರನ ಮನೆಯಲ್ಲಿ ಹಸಿವ.